Back to back ಚಿತ್ರಗಳಿಂದ gate pass, Deepika ಒಡೆತನದ ಸ್ಕಿನ್ ಕೇರ್ ಸಂಸ್ಥೆಗೆ ನಷ್ಟ. ಬಾಲಿವುಡ್ನ ಖ್ಯಾತ ನಟಿ Deepika Padukone ಅವರಿಗೆ ಸಿನಿಮಾ ರಂಗದಲ್ಲಿ ಮಾತ್ರ ಅಲ್ಲ, ಅವರ ಉದ್ಯಮದಲ್ಲೂ ಸಹ ಭಾರಿ ಹಿನ್ನಡೆ ಎದುರಾಗಿದೆ. ಬ್ಯಾಕ್ ಟು ಬ್ಯಾಕ್ ಚಿತ್ರಗಳಿಂದ ಗೇಟ್ ಪಾಸ್ ಪಡೆದಿದ್ದಂತಹ ದೀಪಿಕಾ ಈಗ ತಮ್ಮ ಸ್ಕಿನ್ ಕೇರ್ ಸಂಸ್ಥೆಯಲ್ಲಿ ಉಂಟಾಗಿರುವಂತಹ ದೊಡ್ಡ ನಷ್ಟದಿಂದಾಗಿ ಮತ್ತೊಂದು ಶಾಕ್ಗೆ ಒಳಗಾಗಿದ್ದಾರೆ. ಬಾಲಿವುಡ್ನ ಖ್ಯಾತ ತಾರೆ ದೀಪಿಕಾ ಪಡುಕೋಣೆಗೆ ಮತ್ತೊಂದು ಆಘಾತ ಎದುರಾಗಿದೆ. ಇತ್ತೀಚೆಗೆ ಸ್ಪಿರಿಟ್ ಮತ್ತು ಕಲ್ಕಿ 2898 AD ಚಿತ್ರಗಳ ಸೀಕ್ವೆಲ್ನಿಂದ ಹೊರಬಂದು ಸುದ್ದಿಯಾಗಿದ್ದಂತಹ ದೀಪಿಕಾ ಈಗ ತಮ್ಮ ಸ್ಕಿನ್ ಕೇರ್ ಸಂಸ್ಥೆಯಲ್ಲಿ ಭಾರಿ ನಷ್ಟದಿಂದ ತೀವ್ರ ಹಿನ್ನಡೆಯನ್ನ ಅನುಭವಿಸ್ತಾ ಇದ್ದಾರೆ. ದೀಪಿಕಾ ಒಡೆತನದ ಸ್ಕಿನ್ ಕೇರ್ ಕಂಪನಿ ಭಾರಿ ನಷ್ಟ ಅನುಭವಿಸಿದೆ. 2024ರಲ್ಲಿ 21.2 ಕೋಟಿ ರೂಪಾಯಿಗಳಷ್ಟು ಇದ್ದಂತಹ ವ್ಯಾಪಾರ ಈಗ 14.7 ಕೋಟಿ ರೂಪಾಯಿಗಳಿಗೆ ಕುಸಿದಿದೆ. ಆದಾಗ್ಯೂ ಸಹ ಕಂಪನಿ ವೆಚ್ಚ ಕಡಿತದ ಮೂಲಕ ನಷ್ಟದ ಪ್ರಮಾಣವನ್ನ ತಗ್ಗಿಸುವಲ್ಲಿ ಯಶಸ್ವಿಯಾಗಿದೆ. 2024ರಲ್ಲಿ 23 ಕೋಟಿ ನಷ್ಟವಾಗಿದ್ರೆ ಈ ವರ್ಷ ಅದನ್ನ 12.3 ಕೋಟಿ ರೂಪಾಯಿಗಳಿಗೆ ಇಳಿಸಲಾಗಿದೆ. ಕಂಪನಿಯು 2024ರಲ್ಲಿ ಮಾರ್ಕೆಟಿಂಗ್ಗಾಗಿ 47 ಕೋಟಿ ರೂಪಾಯಿ ವೆಚ್ಚವನ್ನ ಮಾಡಿತ್ತು. ಆದರೆ ಈ ವರ್ಷ ವೆಚ್ಚ ಕಡಿತದ ಭಾಗವಾಗಿ ಖರ್ಚನ್ನ 25 ಕೋಟಿ ರೂಪಾಯಿಗಳಿಗೆ ಇಳಿಸಲಾಗಿದೆ. ಸ್ಕಿನ್ ಕೇರ್ ಕಂಪನಿ ನಷ್ಟಕ್ಕೆ ಕಾರಣವೇನು? ದೀಪಿಕಾ ಸಿನಿಮಾದಿಂದ ಹೊರಬರಲು ಕಾರಣ ಗೊತ್ತಾ? ದುಬಾರಿ ಉತ್ಪನ್ನಗಳು ಮತ್ತು ಮಾರುಕಟ್ಟೆಯಲ್ಲಿನ ತೀವ್ರ ಸ್ಪರ್ಧೆಯೇ ನಷ್ಟಕ್ಕೆ ಮುಖ್ಯ ಕಾರಣ ಎನ್ನಲಾಗ್ತಾ ಇದೆ. ದೀಪಿಕಾ ತಮ್ಮ ದೊಡ್ಡ ಸಾಮಾಜಿಕ ಮಾಧ್ಯಮ ಫ್ಯಾನ್ ಬೇಸ್ ಬಳಸಿಕೊಂಡು ಪ್ರಚಾರವನ್ನ ಮಾಡಿದ್ರು. ಉತ್ಪನ್ನಗಳ ಬೆಲೆ ಹೆಚ್ಚಿರೋದು ಗ್ರಾಹಕರನ್ನ ದೂರ ಮಾಡಿದೆ. ಎಂಸಿಎ ಫೈಲಿಂಗ್ಗಳಲ್ಲಿ ಆದಾಯವನ್ನ ಹೆಚ್ಚಿಸೋದಕ್ಕೆ ಮತ್ತೆ ಲಾಭದಾಯಕ ದಾಖಲೆಯನ್ನ ಹೊಂದೋದಕ್ಕೆ ಆಡಳಿತ ಮಂಡಳಿಯು ವೆಚ್ಚಗಳನ್ನ ಕಡಿಮೆ ಮಾಡೋದಕ್ಕಾಗಿ ನಿರಂತರವಾಗಿ ಪ್ರಯತ್ನಗಳನ್ನ ತೆಗೆದುಕೊಳ್ತಾ ಇದೆ ಅಂತ ಕಂಪನಿ ಉಲ್ಲೇಖ ಮಾಡಿದೆ. ಇನ್ನು ಇತ್ತೀಚೆಗೆ Deepika Padukone ಅವರು ಸಂದೀಪ್ ರೆಡ್ಡಿ ವಂಗ ನಿರ್ದೇಶನದ ಸ್ಪಿರಿಟ್ ಮತ್ತು ನಾಗ್ ಅಶ್ವಿನ್ ನಿರ್ದೇಶನ ಮಾಡಿರುವ ಕಲ್ಕಿ 2898 AD ಸೀಕ್ವೆಲ್ನಿಂದ ಹೊರಬಂದಿದ್ರು. ದಿನಕ್ಕೆ ಕೇವಲ 8 ಗಂಟೆಗಳ ಕಾಲ ಮಾತ್ರ ಕೆಲಸ ಮಾಡೋದಾಗಿ ದೀಪಿಕಾ ಇಟ್ಟಂತಹ ಷರತ್ತೇ ಈ ಚಿತ್ರಗಳಿಂದ ಅವರು ಹೊರಬರೋದಕ್ಕೆ ಕಾರಣ ಅಂತ ಹೇಳಲಾಗ್ತಾ ಇದೆ. ಅವರ ಈ ನಿರ್ಧಾರದಿಂದ ಎರಡು ಸಿನಿಮಾಗಳಿಗೂ ಸಹ ಹಿನ್ನಡೆಯಾಗಿದೆ. ಒಟ್ಟಾರೆ ಚಿತ್ರಗಳಿಂದ ದೂರ ಸರಿದಿದ್ದಂತಹ ನಟಿ ದೀಪಿಕಾ ಪಡುಕೋಣೆಗೆ ಈಗ ವಾಣಿಜ್ಯ ರಂಗದಲ್ಲೂ ಆಘಾತ ಎದುರಾಗಿದೆ. Deepika Padukone ಅವರ ಉದ್ಯಮ ಈ ಸವಾಲನ್ನ ಹೇಗೆ ಎದುರಿಸಲಿದೆ ಮತ್ತು ಅವರ ಮುಂದಿನ ಸಿನಿಮಾ ಆಯ್ಕೆಗಳು ಏನಾಗಲಿವೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nisarga Gowda, speed music.